ಸೊ ವೀಕ್ಷಕರೇ, ಏನಾಗತ್ತೆ ಅನ್ನೋದು ಬಹಳ ಕುತೂಹಲ ಮೂಡಿಸ್ತಾ ಇದೆ. ಸೆಷನ್ ನಡೀತಾ ಇರೋದ್ರಿಂದ ವಿಪಕ್ಷಗಳಿಗೂ ಕೂಡ ಒಂದು ದೊಡ್ಡ ಅಸ್ತ್ರ ಸಿಕ್ಕದಾಗಿದೆ ಡೆಫಿನೆಟ್ಲಿ. ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ಮುಂದಿನ ಸುದ್ದಿ, ಅಧಿಕಾರ ಹೊಂದಿದ್ರೆ ಏನ್ ಬೇಕಾದ್ರೂ ನಡೆಯುತ್ತಾ ಅನ್ನೋ ಪ್ರಶ್ನೆಯೊಂದಿಗೆ ನಾವು ಆರಂಭ ಮಾಡ್ತಾ ಇದೀವಿ. ಒಬ್ಬರ ಬಳಿ ಅಧಿಕಾರ ಇದೆ ಅಂತಂದ್ರೆ ಅವರ ಸುತ್ತ ಈ ಬಾಲಬಡಕರು ಅದು ಹೇಗೆ ರೆಡಿ ಆಗ್ಬಿಡ್ತಾರೆ, ಹೆಂಗ ನಿಂತು ಬಿಡ್ತಾರೆ ಅನ್ನೋದನ್ನ ನಾವು ನಿಮಗೆ ತೋರಿಸ್ತೀವಿ. ಅಧಿಕಾರ ಇರೋರು ಏನೇ ಮಾಡದೇ ಇದ್ರು ಕೂಡ ಅವರ ಸುತ್ತ ಇರ್ತಾರಲ್ಲ, ಅವರ ಹಾವಳಿ ಜಾಸ್ತಿ ಇರುತ್ತೆ. ಅಧಿಕಾರದಲ್ಲಿ ಇರೋರನ್ನ ಮೆಚ್ಚಿಸೋದಕ್ಕೆ ಮಾಡೋ ಕೆಲಸಗಳು ಒಂದೆರಡಲ್ಲ. ಅಧಿಕಾರದಲ್ಲಿ ಇರೋರು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡ್ರೆ ಸಮಸ್ಯೆ ಆಗದೇ ಇರೋ ಹಾಗೆ ನೋಡ್ಕೊಳ್ಬಹುದು. ಆದ್ರೆ ಇಲ್ಲೊಂದು ಸಮಸ್ಯೆ ಆಗಿದೆ. ಆ ಸಮಸ್ಯೆಯನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಜನ ಒಂದು ವೇಳೆ ಇವ್ರ ಸಮಸ್ಯೆ ಆಗದೇ ಇರೋ ಹಾಗೆ ನೋಡ್ಕೊಳ್ಳದೆ ಇದ್ರೆ ಜನರಿಗೂ ತೊಂದರೆ ಆಗತ್ತೆ, ಅನಾಹುತಗಳು ಆಗತ್ತೆ. ಇಲ್ಲಿ ಸಚಿವರನ್ನ ಮೆಚ್ಚಿಸೋದಕ್ಕೆ ಅಧಿಕಾರಿಗಳು ಮಾಡಿದ ಎಡವಟ್ಟು ಅಥವಾ ಸಚಿವರೇ ಹೇಳಿ ಮಾಡಿಸ್ಕೊಂಡಿದ್ದು ಅನ್ನೋದು ಗೊತ್ತಿಲ್ಲ. ಆದ್ರೆ ಸಮಸ್ಯೆ ಎದುರಿಸ್ತಾ ಇರೋರು ಮಾತ್ರ ಜನ. ಈ ಸುದ್ದಿ ಈ ಹೊತ್ತಿನ ಮಹಾ ಎಕ್ಸ್ಕ್ಲೂಸಿವ್. ಅಂದು ಝೀರೋ ಟ್ರಾಫಿಕ್ ಬೇಕು ಅಂತ ಹಠ ಹಿಡಿದಿದ್ರು. ಝೀರೋ ಟ್ರಾಫಿಕ್ ನಿಂದ ಟ್ರಾಫಿಕ್ಗೆ ಕಾರಣರಾಗಿದ್ರು. ಜನರ ಎದುರು ಮುಜುಗರಕ್ಕೆ ಒಳಗಾಗಿದ್ರು ಸಚಿವರು. ಝೀರೋ ಟ್ರಾಫಿಕ್ ನಿಂದ ಗೃಹ ಸಚಿವ ಪರಮೇಶ್ವರ್ ಸುದ್ದಿಯಾಗಿದ್ರು. ಆವತ್ತು ಪರಮೇಶ್ವರ್ ಮೇಲೆ ವಿಪಕ್ಷಗಳು ತಮ್ಮ ಅಸಮಾಧಾನ ಹೊರಗೆ ಹಾಕಿದ್ವು. ಜನರ ಆಕ್ರೋಶ ಯಾವಾಗ ಜಾಸ್ತಿ ಆಯ್ತೋ ಆಗ ಝೀರೋ ಟ್ರಾಫಿಕ್ ಅನ್ನ ವಾಪಸ್ ಪಡ್ಕೊಂಡಿದ್ರು, ಬೇಡವೇ ಬೇಡ ಅಂತ. ಈಗ ಯಾಕೆ ಆ ಸುದ್ದಿ ಅನ್ನೋದನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಪರಮೇಶ್ವರ್ ಅವರು ಝೀರೋ ಟ್ರಾಫಿಕ್ ನಿಂದ ದೊಡ್ಡ ಮಟ್ಟಕ್ಕೆ ಸುದ್ದಿ ಆಗಿದ್ರು. ಯಾವಾಗ ಸುದ್ದಿ ಜಾಸ್ತಿ ಆಯ್ತೋ, ಜನ ಮಾತಾಡೋದಕ್ಕೆ ಶುರು ಮಾಡಿದ್ರು, ಆಕ್ರೋಶ ಹೊರ ಹಾಕಿದ್ರು, ಆಗ ಝೀರೋ ಟ್ರಾಫಿಕ್ ಸಾವಾಸ ಬೇಡ ಅಂತ ಆಗಿತ್ತು. ಈಗ ಪರಮೇಶ್ವರ್ ಅವರಿಗೆ ಸಂಬಂಧಿಸಿದ್ದೇ ಮತ್ತೊಂದು ಸ್ಟೋರಿ ತರ್ತಾ ಇದ್ದೀವಿ. ಮತ್ತೆ ಸುದ್ದಿಯಲ್ಲಿದ್ದಾರೆ ಗೃಹ ಸಚಿವ ಪರಮೇಶ್ವರ್. ಪರಮೇಶ್ವರ್ ಮನೆ ಸುತ್ತ ಹಂಪ್ಸ್ಗಳದ್ದೇ ಆರ್ಭಟ. ತುಮಕೂರಿನ ಗೃಹ ಸಚಿವ ಪರಮೇಶ್ವರ್ ಮನೆ ಸುತ್ತ ನೀವು ಓಡಾಡಿದ್ರಿ ಅಂದ್ರೆ ಎಲ್ಲಂದ್ರಲ್ಲಿ ಯದ್ವಾ ತದ್ವಾ ಹಂಪ್ಸ್ ಹಾಕಿದ್ದಾರೆ. ಗೃಹ ಸಚಿವರ ಮನೆ ಸುತ್ತ ಎಷ್ಟು ಹಂಪ್ಗಳಿವೆ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ ಅನ್ನೋದು ಇಲ್ಲಿ ಲೆಕ್ಕಾನೇ ಇಲ್ಲ. ಅಷ್ಟು ಸ್ಪೀಡ್ ಬ್ರೇಕರ್ಗಳನ್ನ ಹೆದ್ದಾರಿ ಪ್ರಾಧಿಕಾರ ಹಾಕಿದೆ. ಪರಮೇಶ್ವರ್ ಮನೆ ಹತ್ರ 9 ಹಂಪ್ಸ್ ಇವೆ. ಪರಮೇಶ್ವರ್ ಮನೆ ಹತ್ರ ಪರಮೇಶ್ವರ್ ಮನೆ ಮುಂದೆ ಹಾದು ಹೋಗೋ ಹೆದ್ದಾರಿ ಶಿವಮೊಗ್ಗ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ 206. ಹೆದ್ದಾರಿ 2 ಕಿಲೋಮೀಟರ್ ಅಂತರದಲ್ಲಿ 8ರಿಂದ 9 ಹಂಪ್ಸ್ ಬರುತ್ತೆ. ಆ ಹಂಪ್ಸ್ ವೈಜ್ಞಾನಿಕವಾಗಾದ್ರೂ ಇರುತ್ತಾ? ಅದನ್ನ ನೀವು ಕೇಳಲೇಬೇಡಿ. ತಮಗೆ ಹೆಂಗ ಬೇಕೋ ಹಂಗೊಂದು ಹಂಪ್ ಹಾಕಿ ಬಿಟ್ಬಿಡ್ತಾರೆ. ಇಷ್ಟೇ ಅಗಲದ ಇಷ್ಟೇ ಅಡಿಯ ಹಂಪ್ಸ್ ಅನ್ನೋದನ್ನ ರೂಲ್ ಬುಕ್ ಹೇಳತ್ತೆ. ಆ ರೂಲ್ ಬುಕ್ ಅನ್ನ ಅಧಿಕಾರಿಗಳ ಮರೆತು ಬಹಳ ವರ್ಷಗಳಾಗೋಗಿವೆ. ಆದ್ರೆ ಇಲ್ಲಿ ಪರಮೇಶ್ವರ್ ಅವರ ಮನೆಯ ಸುತ್ತ ಹಂಪುಗಳ ಮೇಲೆ ಹಂಪ್ಸ್, 9 ಹಂಪ್ಸ್. ಅದು ಗೃಹ ಸಚಿವರ ಕಾಲೇಜ್ ಮುಂದೇನೂ ಹಂಪ್ಸ್. ಸಾಲು ಸಾಲು ವಾಹನ ಸವಾರರು ಬರೋವಾಗ ಅವರ ಪ್ರಾಣದ ಜೊತೆ ಚೆಲ್ಲಾಟ ಇಲ್ಲಿ. ನೀವು ಅಗತ್ಯಕ್ಕೆ ತಕ್ಕಂತೆ ಹಂಪ್ಸ್ ಹಾಕೋದನ್ನ ನೋಡಿದ್ದೀರಾ. ಇಲ್ಲಿ ರಾಜಕಾರಣಿಗಳ ಅಗತ್ಯಕ್ಕೆ ತಕ್ಕಂತೆ ಹಂಪ್ಸ್ ಹಾಕಿದ್ದಾರೆ. ಅವರ ಕಾಲೇಜ್ ಹತ್ರನೂ ಹಂಪ್ಸ್ ಹಾಕಿದ್ದಾರೆ. ಅವರ ಮನೆಯ ಸುತ್ತಮುತ್ತ ನೀವು ಸುಮ್ಮನೆ ಹಿಂಗೋಗಿ ನಡ್ಕೊಂಡು ಬಂದ್ರಿ ಅಂದ್ರೆ 9 ಹಂಪ್ಸ್ಗಳಿವೆ. ಅದಕ್ಕೊಂದು ರೀತಿ ನೀತಿ ಯಾವುದು ಬೇಡವಾ ಅನ್ನೋದು ಪ್ರಶ್ನೆ. ತುಮಕೂರಿನ ಪರಮೇಶ್ವರ್ ಅವರ ನಿವಾಸದ ಸುತ್ತಮುತ್ತ ಒಂದು ಸಲ ನೀವು ಓಡಾಡಿದ್ರಿ ಅಂದ್ರೆ ಬರೀ ಹಂಪ್ಗಳ ದರ್ಶನ. ರಸ್ತೆಯಲ್ಲಿ ಹಂಪ್ ಇದೆಯೋ ಹಂಪ್ನಲ್ಲೇ ರಸ್ತೆ ಇದೆಯೋ ಅನ್ನೋ ಕನ್ಫ್ಯೂಷನ್ ಜನರಿಗೆ. ಅದರಲ್ಲೂ ಈ ಟೂ ವೀಲರ್ನಲ್ಲಿ ಓಡಾಡ್ತಾರಲ್ಲ ಅವರಿಗೆ ಇದು ದೊಡ್ಡ ಸರ್ಕಸ್. ಇದು ನೋಡಿ, ಇದು ರಾಷ್ಟ್ರೀಯ ಹೆದ್ದಾರಿ ಹೈವೇ. ಇದೇ ಹಂಪ್ಗಳಿಂದ ಇಲ್ಲಿ ಆಕ್ಸಿಡೆಂಟ್ಗಳಾಗಿವೆ. ತುಮಕೂರಿನ ಗೊಲ್ಲಹಳ್ಳಿಯಿಂದ ಹಿಡಿದು ಭೀಮಸಂದ್ರದವರೆಗೂ ಹಂಪ್ಸ್ಗಳ ಮೇಲೆ ಹಂಪ್ಸ್. ಇಲ್ಲೊಂದು ಸಮಸ್ಯೆ ಇದೆಯಪ್ಪ, ಒಂದು ಹಂಪ್ ಹಾಕಿ ಅಂದ್ರೆ ಹಾಕೋದಕ್ಕೆ ತಿಂಗಳಗಟ್ಟಲೆ ಬೇಕಾಗತ್ತೆ. ಕೇವಲ 2.2 ಕಿಲೋಮೀಟರ್ ಅಂತರದಲ್ಲಿ 9 ಕಡೆ ಅಧಿಕಾರಿಗಳು ಹಂಪ್ಸ್ ಹಾಕಿದ್ದಾರೆ. ಹಂಪ್ಸ್ನಿಂದ ಇಲ್ಲಿ ಪ್ರತಿನಿತ್ಯ ಅಪಘಾತಗಳಾಗ್ತಾ ಇದಾವೆ. ವಾಹನ ಸವಾರರು ಜೀವನೂ ಕಳ್ಕೊಂಡಿದ್ದಾರೆ. ಇಲ್ಲಿ ಒಬ್ಬ ವಾಹನ ಸವಾರನ ಜೀವ ಕೂಡ ಹೋಗಿದೆ. 2 ಕಿಲೋಮೀಟರ್ ಅಂತರದಲ್ಲಿ 9 ಹಂಪು. ತುಮಕೂರಿನ ಗೊಲ್ಲಹಳ್ಳಿಯಿಂದ ಹಿಡಿದು ಭೀಮಸಂದ್ರದವರೆಗೂ ಹಂಪ್ಗಳ ಮೇಲೆ ಹಂಪು. ಒಂದು ದಾಟ್ಕೊಂಡು ಹೋಗ್ತೀರಾ ಮತ್ತೊಂದು, ಒಂದು ದಾಟ್ಕೊಂಡು ಹೋಗ್ತೀರಾ ಮತ್ತೊಂದು, ಹಿಂಗೆ ಬರೀ 2.2 ಕಿಲೋಮೀಟರ್. ಈ ಎರಡೂ ಜಾಗಗಳಿಗಿರೋ ಡಿಸ್ಟೆನ್ಸ್ ಇದೆಯಲ್ಲ 2 ಕಿಲೋಮೀಟರ್. ಈ 2 ಕಿಲೋಮೀಟರ್ ಅಂತರದಲ್ಲಿ 9 ಕಡೆಗಳಲ್ಲಿ ಅಧಿಕಾರಿಗಳು ಹಂಪ್ಸ್ ಹಾಕಿದ್ದಾರೆ. ಪ್ರತಿನಿತ್ಯ ಇದರಿಂದ ಅಪಘಾತಗಳು ನಡೆಯುತ್ತೆ. ವಾಹನ ಸವಾರರ ಜೀವ ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕು. 4 ವೀಲರ್ ಬಿಡಿ, 2 ವೀಲರ್ಗಳ ಕಥೆ ಏನು? ಇದೂ ಸಾಲದು ಅಂತ ಒಂದು ಸೂಚನಾ ಫಲಕ ಹಾಕೋ ಗೋಜಿಗೂ ಅಧಿಕಾರಿಗಳು ಹೋಗಿಲ್ಲ.
ಕಾರಣ ಏನೋ ಇದೆ, ಆದ್ರೆ ನಾವು ಹಂಪ್ಗಳನ್ನು ಹಾಕ್ಬಿಟ್ಟಿದೀವಿ, ಒಂದ್ ಸ್ವಲ್ಪ ಹುಷಾರಾಗಿ ಹೋಗಿ ಅನ್ನೋ ಒಂದು ಫಲಕಾನೂ ಇಲ್ಲ. ಅವೈಜ್ಞಾನಿಕವಾಗಿ ಹೆಂಗ್ ಬೇಕು ಅಂದ್ರೆ ಹಂಗೆ ಹಂಪ್ಸ್ ಹಾಕಿದ್ದಾರೆ. ಇನ್ನು ಪರಮೇಶ್ವರ್ ಅವರ ಕಾಲೇಜಿನ ಬಳಿಯೂ ಹಿಂಗಿದ್ದೇ ಹಂಪ್ಸ್ ಹಾಕಿಸ್ಕೊಂಡಿದ್ದಾರೆ ನೋಡಿ. ಅದಕ್ಕೆ ಅಟ್ಲೀಸ್ಟ್ ಒಂದು ವೈಟ್ ಪೇಂಟ್ ಇದೆಯಾ? ಇಲ್ಲ. ಹಂಪ್ಸ್ ಹಾಕಬೇಕಾದ ರೂಲ್ಸ್ ಬಗ್ಗೆ ಮಾತಾಡಿದ್ರೇನೆ ಒಂದು ಅಪರಾಧ ಇಲ್ಲಿ ಇವಾಗಿನ ಸಂದರ್ಭದಲ್ಲಿ, ವ್ಯವಸ್ಥೆ ಇರುವಂತಹ ಸಂದರ್ಭದಲ್ಲಿ ಹಂಪ್ಸ್ ಹಾಕ್ಬೇಕಂದ್ರೆ ಇಷ್ಟು ಅಡಿಗಳಿರ್ಬೇಕು, ಇಷ್ಟೇ ತಗ್ಗಿರ್ಬೇಕು, ಇಷ್ಟೇ ಎತ್ತರ ಇರಬೇಕು. ನೋ, ಹಂಪ್ಸ್ ಹಾಕಿ ತಗೊಂಬನ್ನಿ, ಸುರೀರಿ, ಹಂಪ್ಸ್ ಮಾಡಿ, ಅದಕ್ಕೊಂದು ಪೇಂಟು ಹಚ್ಚಬೇಡಿ. ಅದನ್ನ ನೋಡದೆ ಸ್ಕಿಡ್ ಆಗಿ ಬಿದ್ರೆ ನಿಮ್ಮ ನಿಮ್ಮ ಹಣೆ ಬರಹ, ಅದು ಆಲ್ರೆಡಿ ವ್ಯವಸ್ಥೆಯಲ್ಲಿದೆ. ಆದ್ರೆ 2 ಕಿಲೋಮೀಟರ್ ಅಂತರದಲ್ಲಿ 9 ಹಂಪ್ಗಳು ಬೇಕಾ? ಒಬ್ಬ ಯುವಕ ಇದರಿಂದ ತನ್ನ ಜೀವ ಕೂಡ ಕಳ್ಕೊಂಡಿದ್ದಾನೆ.
ಇದು Asianet news network ಪ್ರಸ್ತುತಿ.